Hello foodies, welcome back to my channel. ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ಲ a big thank you. Okay, ಈ ಚಕ್ಲಿ ಮಾಡೋಕ್ಕೆ ಹೋಗಿ ಬೇಕರಿ ಸ್ಟೈಲ್ ಕೋಡ್ಬಳೆ ಹೇಗಾಯಿತು ನೋಡೋಣ ಬನ್ನಿ. Let's begin. ಮೊದಲಿಗೆ ಒಂದು ಪಾತ್ರೆಗೆ 2 ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ಳೋಣ. ಇಲ್ಲಿ ನೀವು ಮನೆಯಲ್ಲೇ ಮಾಡಿರುವಂತಹ ಅಕ್ಕಿ ಹಿಟ್ಟನ್ನಾದರೂ ಯೂಸ್ ಮಾಡ್ಬೋದು. ನಾನಿಲ್ಲಿ ವಿಜಯ್ ಅನ್ನುವ ಬ್ರ್ಯಾಂಡ್ನ ಅಕ್ಕಿ ಹಿಟ್ಟನ್ನು ಯೂಸ್ ಮಾಡ್ತಾ ಇದ್ದೀನಿ. ಈ ಅಕ್ಕಿ ಹಿಟ್ಟು ತುಂಬ ನೈಸಾಗಿ ಇರಬೇಕು. ನಂತರ 2 ಟೇಬಲ್ ಸ್ಪೂನಷ್ಟು ಅಚ್ಚಕಾರದ ಪುಡಿನ ಆ್ಯಡ್ ಮಾಡ್ತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡೋಣ. ಇದ್ರ ಜೊತೆಗೆ ಕ್ರಿಸ್ಪಿನೆಸ್ಗೋಸ್ಕರ ಇಲ್ಲಿ ನಾನು 1.5 ಟೇಬಲ್ ಸ್ಪೂನಷ್ಟು ಎಳ್ಳನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಇವಾಗ 3 ಟೇಬಲ್ ಸ್ಪೂನಷ್ಟು ಬೆಣ್ಣೆನ ಸ್ವಲ್ಪ ಬಿಸಿ ಮಾಡಿಕೊಂಡು ಇದಕ್ಕೆ ಸೇರಿಸ್ಕೋಬೇಕು. ಇಲ್ಲಿ ಬೆಣ್ಣೆ ಯೂಸ್ ಮಾಡಿರೋದ್ರಿಂದ ಗರ್ಗರಿಯಾಗಿ ಈ ರೆಸಿಪಿ ಬರುತ್ತೆ. ಇಲ್ಲಿ ನಾನು ಅರ್ಧ ಕಪ್ಪಷ್ಟು ಹುರ್ಗಡ್ಲೆನ ತಗೊಂಡು ಒಂದು ಜಾರಿಗೆ ಹಾಕ್ತಾಯಿದ್ದೀನಿ. ಈ ರೀತಿ ಇದನ್ನು ಫೈನಾಗಿ ರುಬ್ಕೋಬೇಕು. ಇವಾಗ ಇದನ್ನು ಮೊದಲೇ ಮಿಕ್ಸ್ ಮಾಡಿರುವ ಮಿಕ್ಸ್ಚರ್ಗೆ ಆ್ಯಡ್ ಮಾಡ್ಕೊಳ್ಳೋಣ. ಈಗ ಇದನ್ನು ಡ್ರೈ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರನ್ನ ಮಿಕ್ಸ್ ಮಾಡ್ಕೊಳ್ತಾ ಬರಬೇಕು. ಈ ರೀತಿ ಮಾಡೋದ್ರಿಂದ ಹಿಟ್ಟು ಯಾವ ಹದದಲ್ಲಿ ಕಲಿಸ್ಬೇಕು ಅದು ಕರೆಕ್ಟಾಗಿ ಬರುತ್ತೆ. ಫ್ರೆಂಡ್ಸ್, ಇಲ್ಲಿ ನಾನು ಇದನ್ನು ಈ ರೀತಿ ಕಲಿಸ್ಕೊಂಡಿದ್ದೀನಿ. ಮುಟ್ಟಿದ್ರೆ ಸ್ವಲ್ಪ ಸಾಫ್ಟಾಗೇ ಇರಬೇಕು, ತುಂಬ ಹಾರ್ಡಾಗೆ ಕಲಿಸ್ಬೇಡಿ. ಇಲ್ಲಿವರೆಗೂ ಎಲ್ಲ ಕರೆಕ್ಟಾಗೇ ಮಾಡ್ಕೊಂಡಿದ್ದೀನಿ. ಬಟ್ ನಾನು ಯಾವಾಗ ಚಕ್ಲಿ ಒತ್ತಕ್ಕೆ ಸ್ಟಾರ್ಟ್ ಮಾಡಿದೆ, ಇದು ನೀಟಾಗಿ ಬರಲಿಲ್ಲ. ಈ ರೀತಿ ಚಕ್ಲಿ ಒತ್ತೋದ್ರಲ್ಲಿ ನಾನು ಒಂದೆರಡು ಸ್ಪೂನಷ್ಟು ಎಣ್ಣೆನ ಆ್ಯಡ್ ಮಾಡಿಕೊಂಡು ಈ ರೀತಿ ಹಿಟ್ಟನ್ನು ಅದರೊಳಗಡೆ ಸೇರಿಸ್ಕೊಂಡೆ. ಉಳಿದಿರೋದನ್ನು ಅದೇ ಬೌಲ್ಗೆ ಹಾಕಿ ಅದನ್ನು ನೀಟಾಗಿ ಕ್ಲೋಸ್ ಮಾಡಿ ಸೈಡಿಗೆ ಇಟ್ಟೆ. ಇವಾಗ ಒಂದು ಪ್ಲೇನ್ ಪೇಪರ್ ತೊಗೊಂಡು ಅದ್ರ ಮೇಲೆ ಚಕ್ಲಿನ ಪ್ರೆಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈ ರೀತಿ ಚಕ್ಲಿ ಪ್ರೆಸ್ ಮಾಡುವಾಗ ಕರೆಕ್ಟಾಗೇ ಬಂತು. ಬಟ್ ಆಮೇಲೆ ಆಮೇಲೆ ಅದು ನೀಟಾಗಿ ಬರಲಿಲ್ಲ, ಪ್ರೆಸ್ ಮಾಡೋಕ್ಕೆ ಆಗಲಿಲ್ಲ, ಎಲ್ಲ ಬ್ರೇಕ್ ಆಗ್ತಾ ಬರ್ತು. ನೋಡ್ತಾ ಇದ್ದೀರಾ ಅಲ್ವಾ, ಯಾವ ರೀತಿ ಇಲ್ಲಿ ಚಕ್ಲಿನ ನಾನು ಪ್ರೆಸ್ ಮಾಡೋಕ್ಕೆ ಆಗ್ತಿರಲಿಲ್ಲ. ನಾನು ಹಾಕಿದ ಮೆಷರ್ಮೆಂಟ್ ತುಂಬ ಕರೆಕ್ಟಾಗಿತ್ತು, ಬಟ್ ಯಾಕೆ ಈ ಥರ ಆಯಿತು ಅಂತ ನನಗೆ ಗೊತ್ತಿಲ್ಲ. ಓಕೆ ಸರಿ, ಸೆಕೆಂಡ್ ಒನ್ ಆದರೂ ಟ್ರೈ ಮಾಡೋಣ ಅಂತ ಮಾಡೋಕ್ಕೋದೆ, ಬಟ್ ಅದು ಸರಿಯಾಗಿ ಬರಲಿಲ್ಲ. ಆದರೆ ನೆಕ್ಸ್ಟ್ ಪ್ಲ್ಯಾನ್ ಮಾಡಿದ್ದು ನೀಟಾಗಿ ವರ್ಕ್ ಆಯಿತು. ಅದೇ ಸ್ಲ್ಯಾಬ್ ಮೇಲೆ ಸ್ವಲ್ಪ ಎಣ್ಣೆನ ಅಪ್ಲೈ ಮಾಡ್ತಾ ಅದೇ ಹಿಟ್ಟನ್ನು ತಗೊಂಡು ಈ ರೀತಿ ನೀಟಾಗಿ ನಾದ್ಕೊಂಡು ಕೈಲಿ ತೆಳ್ಳಗೆ ನಾದ್ಕೊಂಡೆ. ಆದರೆ ಈ ಚಿಕ್ಕ ಕೋಡ್ಬಳೆನ ಯಾವ ರೀತಿ ರೋಲ್ ಮಾಡೋದು ಅಂತ ಗೊತ್ತಾಗ್ತಿರ್ಲಿಲ್ಲ. ಆಗ ನಾನು ಏನು ಮಾಡಿದೆ ಅಂದರೆ, ಸ್ವಲ್ಪ ಸ್ವಲ್ಪ ತಗೊಂಡು ಒಂದು ಫಿಂಗರ್ಗೆ ಅಂದರೆ ಬೆರಳಿಗೆ ನೀಟಾಗಿ ರೋಲ್ ಮಾಡಿಕೊಂಡು ಅಲ್ಲಿಗೆ ನೀಟಾಗಿ ಅಟ್ಯಾಚ್ ಮಾಡಿಕೊಂಡೆ. ಅದೇ ಸೆಕೆಂಡ್ ಒನ್ ಮಾಡುವಾಗ ತುಂಬ ಕ್ಲೀನಾಗಿ ಪರ್ಫೆಕ್ಟಾಗಿ ಆ ರೋಲ್ ಬಂತು.
ಆದರೆ ಫ್ರೆಂಡ್ಸ್, ಈ ಸಣ್ಣ ಕೋಡ್ಬಳೆ ಮಾಡೋಕ್ಕೆ ತುಂಬ ಟೈಮ್ ಹಿಡಿಯುತ್ತೆ. ಈ ರೀತಿ ಒಂದೊಂದನ್ನೇ ಮಾಡ್ತಾ ರೆಡಿ ಮಾಡ್ಕೋಬೇಕು. ಚಕ್ಲಿ ರೆಸಿಪಿ ಮಾಡೋಕ್ಕೋಗಿ ಕೋಡ್ಬಳೆ ರೆಸಿಪಿ ಆಗಿದ್ದ ಕತೆ ಇದು. ಆದರೆ ಚಕ್ಲಿ ರೆಸಿಪಿ ಟ್ರೈ ಮಾಡೋಕ್ಕೆ ಹೋಗಬೇಡಿ, ಕೋಡ್ಬಳೆ ರೆಸಿಪಿ ಅಂದ್ಕೊಂಡೇ ಇದನ್ನು ಟ್ರೈ ಮಾಡಿ. ಈ ರೀತಿ ಒಂದೊಂದನ್ನೇ ರೆಡಿ ಮಾಡಿಕೊಂಡು ಈ ರೀತಿ ಒಂದು ಪ್ಲೇಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಒಂದು ಬಾಣಲೀಲಿ ಎಣ್ಣೆನ ಕಾಯಿಸ್ಕೊಂಡು ಇದಕ್ಕೆ ಒಂದೊಂದನ್ನೇ ಬಿಡೋಣ. ಇದನ್ನು ಹಾಕಿದ ತಕ್ಷಣ ಯಾವುದೇ ಸ್ಪೂನ್ನ ಯೂಸ್ ಮಾಡಬೇಡಿ. 3 to 4 minutes ಆದಮೇಲೆ ನಿಧಾನಕ್ಕೆ ಒಂದು ಸ್ಪೂನಲ್ಲಿ ಇದನ್ನು ನೀಟಾಗಿ ಎತ್ಕೋಬೇಕು. ಇದನ್ನು ಮೀಡಿಯಮ್ ಫ್ಲೇಮಲ್ಲೇ ಫ್ರೈ ಮಾಡ್ಕೊಳ್ತಾ ಬರಬೇಕು. ಈ ರೀತಿ ಕಲರ್ ಚೇಂಜ್ ಆದಮೇಲೆ ಕೋಡ್ಬಳೆ ರೆಡಿಯಾಗಿದೆ ಅಂತ ಅರ್ಥ. ಮೀಡಿಯಮ್ ಫ್ಲೇಮಲ್ಲೇ ನೀಟಾಗಿ ಬೇಯಿಸ್ಕೊಂಡ್ರೆ ಒಳಗಡೆ ಎಲ್ಲ ಬೆಂದಿರುತ್ತೆ ಫ್ರೆಂಡ್ಸ್. ನೋಡಿ, ಇದು ಸೆಕೆಂಡ್ ರೌಂಡ್ ಕೋಡ್ಬಳೆನ ಮಾಡ್ತಾ ಇರೋದು. ಒಂದು ಸೆಪ್ರೇಟ್ ಆಗಿಲ್ಲ, ಒಂದು ಒಡ್ಕೊಳ್ಳಿಲ್ಲ, ತುಂಬ ನೀಟಾಗಿ ಬಂತು. ಇದನ್ನು ನೀವು ನಿಮ್ಮ ಮನೇಲಿ ಒಂದು ಸಲ ಟ್ರೈ ಮಾಡಿಕೊಡಿ, ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ. ಫುಡೀಸ್, ನಿಮಗೆಲ್ಲ ಈ ರೆಸಿಪಿ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. ಇದೇ ರೀತಿ ಒಳ್ಳೊಳ್ಳೆ ರೆಸಿಪೀಸ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. Until then, take care, bye bye.